ಸರ್, ಇವತ್ತು ಬೆಳಗ್ಗೆಯಿಂದ ನೀವು ಭೀಮಾ ಹಿಂದೆನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀರಾ, ಪ್ಲಸ್ ರೋಡ್ನಲ್ಲೇ ಕಾಣಿಸ್ತಾ ಇದೆ ಭೀಮಾ.
ಹ್ಞೂ
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ಮೊನ್ನೆಯಿಂದ ಎಲ್ಲಿತ್ತು ಭೀಮಾ, ಇವತ್ತು ಈ ಕಡೆಗೆ ಬಂದಿದೆ.
ಹೆಚ್ಚು ಕಡಿಮೆ ಸರ್, ಇದು ಒಂದು ಆರು ಏಳು ತಿಂಗಳಿಂದ ಇರಲಿಲ್ಲ ನಮ್ಮ ಭೀಮಾ. ಗ್ರೂಪಿಂದ ಬೇರ್ಪಟ್ಟು ಒಂದು ಹೆಣ್ಣಾನೆ, ಸಣ್ಣದೊಂದು ಹೆಣ್ಣಾನೆ ಜೊತೆ Sakaleshapura ತಾಲೂಕಿಗೆ ಹೋಗಿತ್ತದು. Sakaleshapura ತಾಲೂಕಿಂದ ನಮ್ಮ ಮಗ್ಗೆ ಭಾಗ Alur ರೇಂಜ್ ಕಡೆಗೆ ಹೋಗಿತ್ತು. ಅಲ್ಲಿಂದ ಏನಾಯಿತು, ಮೊನ್ನೆ ಮಠಸಾಗರ ಬಂದಿದೆ. ಇದು ಒಂದು ಎಂಟು ದಿವಸ, ಏಳರಿಂದ ಎಂಟು ದಿವಸ ಆಯಿತು. ಮಠಸಾಗರ ಭಾಗಕ್ಕೆ ಬಂದುಬಿಟ್ಟು ಅಲ್ಲೊಂದು ರೈಲ್ವೆ ಬ್ರಿಡ್ಜ್, ರೈಲ್ವೆ ಗೇಟ್ ಏನಿರುತ್ತೆ ಅದನ್ನು ಮುರಿದ್ಬಿಟ್ಟು ಮಠಸಾಗರ ಹೋಗ್ತಾನೆ ಬಂದು. ಅದ್ರ ನಂತರ ಮಠಸಾಗರ ಎಲ್ಲ ಮತ್ತೆ ಸರ್ಚ್ ಹೊಡ್ಕೊಂಡು ಇಡೀ ಗ್ರೂಪ್ ಇದ್ರದ್ದು ಎಲ್ಲ ಗ್ರೂಪ್ ಈಗ Bikkodu ಜಗ್ಬರ್ನಹಳ್ಳಿ ಫಾರೆಸ್ಟಲ್ಲಿ ಇದೆ. ಈಗ ಹೋದ್ ಸತಿ ಕ್ಯಾಪ್ಟನಿಗೆ ಮತ್ತೆ ಭೀಮನ್ಗೆ ಫೈಟ್ ಆಗಿತ್ತು, ಆ ಭಾಗದಲ್ಲಿ ಇದೀವಿ ನಾವೀಗ. ಇದೇ ಭಾಗಕ್ಕೆ ಹೋದ್ ಸತಿನೂ ಮದ ಬಂದಾಗ ಮಾತ್ರ ಬಂದಿದ್ದ ನಮ್ಮ ಭೀಮ, ಒಂದು ಆರು ಏಳು ತಿಂಗಳು ಇರಲಿಲ್ಲ. ಈ ಸತಿನೂ ಅದೇ ರೀತಿ ಆರು ಏಳು ತಿಂಗಳು ಇರಲಿಲ್ಲ. ಈಗ ಮಠಸಾಗರ ಬಂದವನು ನಿನ್ನೆ ರಾತ್ರಿ ಹೊರಟಿದ್ದಾನೆ ಮಠಸಾಗರದಿಂದ. ನಿನ್ನೆ ರಾತ್ರಿ ಹೊರಟವನು ನಮ್ಮ ಗುಡ್ಬೆಟ್ಟ ಎಸ್ಟೇಟು ಅದಕ್ಕೆ ಸೋಲಾರ್ ಫೆನ್ಸಿಂಗ್ ಮಾಡಿದ್ದಾರೆ. ಅದ್ರ ಪಕ್ಕದಲ್ಲಿ ಹೊರಟನು ಭೀಮ ಕಡೆಗರ್ಜೆ ಭಾಗಕ್ಕೆ ಬಂದಿದ್ದಾನೆ. ಕಡೆಗರ್ಜೆಯಿಂದ ನಮ್ಮ ಬೆಳ್ಳಾವರ, ಬೆಳ್ಳಾವರದಲ್ಲಿ ಸ್ವಲ್ಪ ದಿವಸ ಗ್ರೂಪ್ಗಳಿತ್ತು, ಅಲ್ಲಿ ಹುಡುಕಿದ್ದಾನೆ. ಅಲ್ಲಿಂದ ಸೀದಾ ಹುಸ್ಕೂರು ಭಾಗಕ್ಕೆ ಬಂದಿದ್ದಾನೆ. ಯಾಕಂತ ಹೇಳಿದರೆ ನಮ್ಮ Bikkodu ಎಸ್ಟೇಟು ಏನು ಹೋದ್ ಸತಿ ಬಂದಿದ್ದ ನಮ್ಮ ಭೀಮ, ಆ ಎಸ್ಟೇಟ್ ಇಡೀ ಸೋಲಾರ್ ಫೆನ್ಸಿಂಗ್ ಮಾಡಿದ್ದಾರೆ. ಈಗ ಈಗ ಅದೇನಾಯ್ತು, ಸೋಲಾರ್ ಫೆನ್ಸಿಂಗ್ ನೋಡಿಬಿಟ್ಟು ರೋಡಲ್ಲೇ ಬಿಕ್ಕೋಡ್ವರೆಗೂ ನಡ್ಕೊಂಬಂದ. ಕೈಮರದಿಂದ ಬಿಕ್ಕೋಡ್ವರೆಗೂ ರೋಡಲ್ಲೇ ವಾಕಿಂಗ್ ಮಾಡ್ಕೊಂಡ್ ಬಂದಿದ್ದಾನೆ ಭೀಮ.
ಜನ ಸೇರಿದ್ರಾ?
ಜನ ತುಂಬ ಜನ. ಅದಕ್ಕೆ ಭೀಮಾ ಅಂತ ಹೇಳಿದ್ರೆ ಸರಿಯಾಗಿ ಜನಗಳಿಗೆ ಗೊತ್ತಿಲ್ಲ ಇನ್ನು. ಜನಗಳಿಗೆ ಏನು ಗೊತ್ತಿಲ್ಲ ಅಂದರೆ ಭೀಮಾ ಬರ್ತಾ ಇದ್ದಾನಂತ ಗೊತ್ತಿಲ್ಲ. ಬರ್ತಾ ಇದ್ದಾನಂತ ಗೊತ್ತಾಗ್ತಾ ಇದ್ರೆ ಹೆಚ್ಚು ಕಡಿಮೆ ಸಾವಿರಾರು ಜನ ಸೇರ್ಬಿಟ್ಟವರು ಕೇಳಿರ್ತಾರೆ ಈ ಥರ ಭೀಮಾ ಬಂದಿದ್ದಾನೆ ಅಂತ ಹೇಳಿ.
ಹತ್ರ ಹೆಸರು ಮಾತ್ರ ಕೇಳಿರ್ತಾರೆ.
ರೋಡಲ್ಲಿ ಬರ್ಬೇಕಾದ್ರೆ ಹೆಚ್ಚು ಕಡಿಮೆ ಒಂದು ಇನ್ನೂರು ಮುನ್ನೂರು ಜನ ಇದ್ರು ಆ ಸೈಡು. ಅದ್ರ ನಂತರ ಏನಾಯಿತು, ಸೋಲಾರ್ ಫೆನ್ಸಿಂಗು ಅಲ್ಲಿ ಒಂದು ಸ್ವಲ್ಪ ಬಂಗ್ಲೆ ಹತ್ರ, ಲೈನ್ ಹತ್ರ ಸ್ವಲ್ಪ ಸೋಲಾರ್ ಫೆನ್ಸಿಂಗ್ ಹಾಕಿಲ್ಲ. ಆ ಗೇಟಲ್ಲೇ ಒಳಗೆ ನುಗ್ತಾನೆ ಭೀಮಾ. ನುಗ್ಬಿಟ್ಟು ಈಗ ಜಗ್ಬೋರ್ನಹಳ್ಳಿ ನಮ್ಮ ಹಾಸನ್ ರೋಡು, ಇದು ಮದ್ಗಟ್ಟ ಏನು ಗಿಣ್ಣನ ಮನೆ ಬರುತ್ತೆ, ಹೊನ್ನೆ ಮನೆ ಬರುತ್ತೆ, ಜಗ್ಬೋರ್ನಹಳ್ಳಿ ಬರುತ್ತೆ, ಈ ರಸ್ತೆನ ಈಗ ದಾಟಿದಾನೆ. ಹೋದ್ ಸತಿ ನೋಡಿ ಫೈಟಿಂಗ್ ಆಗಿತ್ತು ನಮ್ಮ ಭೀಮನ್ಗೂ ಕ್ಯಾಪ್ಟನ್ಗೆ, ಅದು ಇದೇ ಜಾಗ ಇದೇ ಪ್ಲೇಸಲ್ಲಿ ಫೈಟ್ ಆಗಿದ್ದು. ಈ ಸತಿನೂ ಕ್ಯಾಪ್ಟನ್ಗೂ ಮದ ಇರ್ಬೋದು, ಹೆಚ್ಚಿನ ಅಂಶ ಈಗ ಕಮ್ಮಿ ಆಗ್ತಾ ಬಂದಿರುತ್ತೆ. ಈಗ ಭೀಮನ್ಗೆ ತುಂಬ ಮದ ಇದೆ, ಈಗ ತುಂಬ ಮದದಲ್ಲಿದ್ದಾನೆ, ಎಲ್ಲೂ ನಿಲ್ತಾ ಇಲ್ಲ ಅವನು. ಹೆಚ್ಚು ಕಡಿಮೆ ಮೂವತ್ತು ಕಿಲೋಮೀಟರ್ ವಾಕಲ್ಲಿ ಬಂದಿದ್ದಾನೆ ಈಗ ನಮ್ಮ ಭೀಮ ಒಂದೇ ರಾತ್ರಿಲಿ. ಈಗ ಹೆಚ್ಚು ಕಡಿಮೆ ಈಗ ಜಗ್ಬೋರ್ನಹಳ್ಳಿ ಫಾರೆಸ್ಟಿಗೆ ಸೇರಾಯ್ತು. ಒಂದು ಐದು ನಿಮಿಷ ಈಗ ನೀವು ನೋಡಿದ್ರಿ, ಈಗ ಸೇರಾಯ್ತು. ಈಗ ರಾತ್ರಿ ಏನು ಫೈಟಿಂಗ್ ಆಗುತ್ತಂತ ಕಾದ್ ನೋಡ್ಬೇಕು ನಾವು, ನಾಳೆ ಏನಾಗುತ್ತೆ, ಈಗ ಈ ಮತ್ತೊಂದು ಸತಿ ಫೈಟಿಂಗಲ್ಲಿ ಯಾರು ಗೆಲ್ತಾರೆ ಅನ್ನೋದು, ಮತ್ತೆ ಈ ಫೈಟಿಂಗಲ್ಲಿ ಯಾರು ಏನಾಗ್ಬೋದು ಅನ್ನೋದು ಒಂದು ಕುತೂಹಲ ನಮಗಿದೆ.
ಆಮೇಲೆ ಅರಣ್ಯ ಇಲಾಖೆ ಯಾವ ಥರ ಮೆಷರ್ ತಗೋಬೇಕು ಇದ್ರ ಬಗ್ಗೆ?
ಇದ್ರ ಬಗ್ಗೆ ತುಂಬ ಕೇರ್ಫುಲ್ ತಗೋಬೇಕು. ಡ್ರೋನ್ ಆಗಿರ್ಬೋದು ಎಲ್ಲ ಬಿಟ್ಟು ಈಗ ಕಾಡೊಳಗೆ ಈಗ ಅದು ಎರಡು ಫೈಟಿಂಗಲ್ಲಿದೆ ಅಂತ ಹೇಳಿದರೆ ನಮಗೆ ಸೆರೆ ಆಗೋದು ಕಡಿಮೆನೇ. ಈಗ ನಮಗೂ ಅಷ್ಟು ರಿಸ್ಕ್ ತೊಗೊಂಡು ಒಳಗಡೆ ಹೋಗಿ ಅದನ್ನು ನಾವು ವಿಡಿಯೋ ಮಾಡೋದಾಗ್ಲಿ ನೋಡೋದಾಗ್ಲಿ ನೋಡೋದು ಟ್ರ್ಯಾಕ್ ಮಾಡೋದು ತುಂಬ ಕಷ್ಟ ಇದೆ.
ಅಪರಾಧ ಅಪರಾಧನೂ ಆಗುತ್ತೆ.
ಆ ಅರಣ್ಯ ಇಲಾಖೆ ಯು ಟಿ ಎಫ್ ಸಿಬ್ಬಂದಿಗಳಿಗೂ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ಗ್ರೂಪ್ ಇರುತ್ತೆ, ಈಗ ಬೇರ್ಪಟ್ಟಿರ್ತವೆ, ಆನೆ ಸುತ್ತಮುತ್ತ ಇರುತ್ತೆ. ಈ ಕ್ಯಾಪ್ಟನ್ ಮತ್ತೆ ಭೀಮನೇ ಎಲ್ಲಿದ್ದಾವೆ ಅಂತ ನೋಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈಗ ಫೈಟಿಗೆ ಬೀಳೋದೇ ಅದು. ಈಗ ನಮ್ಮ ಕ್ಯಾಪ್ಟನ್ನು ಭೀಮನ್ಗೆ ಮುಖಾಮುಖಿ ಆದಾಗ ಫೈಟಿಗೆ ಬೀಳುತ್ತೆ. ಫೈಟಿಗೆ ಬಿದ್ದಾಗ ಜೋಳ ಎಷ್ಟು ನಾಶ ಆಗುತ್ತೆ, ಎಲ್ಲೆಲ್ಲಿ ಬರುತ್ತೆ, ಎಲ್ಲೆಲ್ಲಿ ಫೈಟ್ ಮಾಡುತ್ತೆ ಅನ್ನೋದೇ ಒಂದು ಕುತೂಹಲಕಾರಿ ವಿಷಯ ಆಗಿರುತ್ತೆ. ಈಗ ನನ್ನ ಅನಿಸಿಕೆ ಫಾರೆಸ್ಟ್ ಅಧಿಕಾರಿಗಳು, ಅರಣ್ಯ ಇಲಾಖೆಯವರು ತುಂಬ ಮೈಂಡ್ ಚೆನ್ನಾಗಿರ್ಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ಭೀಮಾ ಇರೋ ಮದದಲ್ಲಿ ಭೀಮಾ ಅಂತೂ ಸೋಲಲ್ಲ, ಸೋಲೋ ಪ್ರಶ್ನೆನೇ ಇಲ್ಲ. ಆದರೆ ಫೈಟಿಂಗ್ ನಿಂತ್ಕೊಬಿಟ್ರೆ ಯಾವುದು ರಕ್ತ ಹರಿಸುತ್ತೆ. ಹೋದ ಸತಿನೂ ಕ್ಯಾಪ್ಟನ್ದು ಚುಚ್ಚಿರೋ ಏಟಿಗೆ ಲಾಸ್ಟ್ನೇ ದಿವಸ ಮೂರನೇ ದಿವಸ ಏಟಿಗೆ ಕ್ಯಾಪ್ಟನ್ ಓಡೋದ, ಆವಾಗ ರಕ್ತ ಕುತ್ತಿಗೆಲೆಲ್ಲ ಚುಚ್ಚಿತ್ತು ಕ್ವಾರೆಯಿಂದ. ಆ ರೀತಿ ಈ ಸತಿನೂ ನಮ್ಮ ಭೀಮಾ ರೂಪ್ತಾನೆ ಕ್ಯಾಪ್ಟನಿಗೆ ಅನ್ನೋದು ಕನ್ಫರ್ಮ್ ಇದೆ. ನೋಡಬೇಕು, ಕಾದ್ ನೋಡಬೇಕು.
ಮತ್ತು ಈಗ ಓವರ್ ನೈಟ್ ಆ ಮೂವತ್ತು ಕಿಲೋಮೀಟ್ರ್ ಬಂದಿರೋದು ಹೆಂಗೆ?
ಮಟ್ಸಾಗರ ಇಲ್ಲಿಂದ ಹೆಚ್ಚು ಕಡಿಮೆ ನಾವಿರೋ ಪ್ಲೇಸಿಗೆ ಇವತ್ತು ನೋಡಿ ಇಷ್ಟು ಟೈಮ್ ಎಷ್ಟು, ಈಗ ನಾಲ್ಕು ಗಂಟೆ ಆಯ್ತಾ, ಟೈಮಿಂಗ್ ನಾಲ್ಕು ಗಂಟೆ ಇದೆ.
ಹ್ಞೂ ಆಗಿದೆ.
ನಿನ್ನೆ ರಾತ್ರಿ ಹೊರಟವನು ಮೂವತ್ತು ಕಿಲೋಮೀಟರ್ ಬಂದಿದ್ದಾನೆ ಅಂತ ಹೇಳಿದರೆ Sakaleshapura ದಿಂದ ಆಚೆ ಕಡೆ ಬರುತ್ತೆ, ಹೈವೇಯಿಂದ ಆಚೆ ಇದ್ದ. ರಾತ್ರಿ ಒಂದೇ ರಾತ್ರಿಲಿ ಕಡೆಗರ್ಜೆ ಬಂದಿದ್ದಾನೆ. ಈಗ ಬೆಳಗಿನ ಜಾವ ಕಡೆಗರ್ಜೆಯಿಂದ ಬೆಳ್ಳಾವರ
ನೀವು ಹೇಳ್ತಿರೋದು Sakaleshapura Hassan ಹೈವೇ ಬರುತ್ತಲ್ಲ, ನ್ಯಾಷನಲ್ ಹೈವೇ.
ಹೈವೇ, ಆ ನ್ಯಾಷನಲ್ ಹೈವೇ ಬರುತ್ತಲ್ಲ, ಈಗ Sakaleshapura ಕ್ಕೆ ಅಲ್ಲಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ ಮಟ್ಸಾಗರ ಭಾಗ ಅಂತ.
ಹ್ಞೂ
ಆ ಭಾಗದಿಂದ ಅದು ಇದ್ದಿದ್ದು Alur ರೇಂಜಲ್ಲಿ ಇತ್ತು, ಮಗ್ಗೆ ಭಾಗದ ಹತ್ರ. ಅಲ್ಲಿಂದ ಅಲ್ಲಿಗೆ ಬಂದು ಬಾರ್ಡ್ರು, ಕೊಡಗು ಬಾರ್ಡ್ರ್ ಅಂತ ಹೇಳಿದ್ರೆ ಸೋಮವಾರಪೇಟೆ ಆ ಕಡೆ ಬರುತ್ತೆ ಬಾರ್ಡ್ರೆ ಅದು ಲೆಕ್ಕ.
ಕೊಡಗು ಬಾರ್ಡ್ರಾ ಅದು? ಹ್ಞೂ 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 ಹ್ಞೂ
ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಪಾಸ್ ಆದರೆ ಅದು ಕೊಡಗು ಭಾಗಕ್ಕೆ ಸೇರುತ್ತೆ ಅದು. ಆ ಆ ರೀತಿ ಇದೆ. ಈಗ ನಮ್ಮ ಅನಿಸಿಕೆ ಏನಿರೋದು ಮೇನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಕ್ಯಾಪ್ಟನ್ ಮತ್ತೆ ಇದ್ರ ಫೈಟು, ಯಾವುದು ರಕ್ತ ಹರಿಸ್ಕೊಳ್ತವೆ, ಯಾವುದು ಈಗ ಬಲಿಷ್ಠ ಅಂತ ಈಗ ನಮಗೆ ಗೊತ್ತಾಗ್ಬೇಕಂತಂದ್ರೆ, ನಮ್ಮ ನಾನು ಭೀಮನ ಅಭಿಮಾನಿ ಇದ್ದೀನಿ, ನಾನು ಭೀಮನ್ ಸಪೋರ್ಟಲ್ಲೇ ಇರ್ತೀನಿ, ಭೀಮ ಗೆಲ್ಲುತ್ತೆ ಅಂತ. ಆದರೆ ಅದು ಮದದಲ್ಲಿದ್ದರೆ ಎರಡು ಆನೆಯಲ್ಲಿ ಒಂದು ಆನೆ ಸಾಯೋದು ಇರುತ್ತೆ ಪ್ರಶ್ನೆ. ಯಾಕಂತ ಹೇಳಿದ್ರೆ ಫೈಟ್ ಅಷ್ಟು ಸುಮಾರಿಗೆ ಬೀಳುತ್ತೆ. ಇಲ್ಲಿ ರಾತ್ರಿ ಹೊತ್ತು ಕಾಡಲ್ಲಿ ಹೋಗಿ ಯಾರು ವಿಡಿಯೋ ಮಾಡೋಕ್ಕಾಗಲ್ಲ, ಅದನ್ನು ಅವಾಯ್ಡ್ ಮಾಡೋಕ್ಕೂ ಕೂಡ ಆಗಲ್ಲ. ಈಗ ಜಗಳ ಆಡ್ತಾ ಇದೆ, ಪಟಾಕಿ ಹೊಡೆದು ಏನೋ ಮಾಡಿ ಅವಾಯ್ಡ್ ಮಾಡೋಕ್ಕೆ ಅಂತ ಇಲಾಖೆಯವರು ಇದನ್ನ ಗಂಭೀರವಾಗಿ ತಗೊಂಡು ಇದನ್ನ ಈಗಲೇ ಬೇರ್ಪಡಿಸ್ಬೇಕು ಕ್ಯಾಪ್ಟನ್ ಅಥವಾ ಭೀಮನ್ಗೆ. ಯಾಕಂದ್ರೆ ಭೀಮ ಈಗ ಮದ ಬಂದಿರೋ ಕಾರಣ ಗ್ರೂಪಿಗೆ ಗ್ರೂಪಿಗೆ ಸೇರ್ದಲ್ಲೇ ಹೋಗಲ್ಲ ಅದು. ಈ ಗ್ರೂಪ್ ಜೊತೆನೆ ಒಂದು ಮೂರು ತಿಂಗಳು ಇರ್ತಾನೆ, ಅಲ್ಲಿವರೆಗೆ ಕ್ಯಾಪ್ಟನ್ನ ಬೇರ್ಪಡಿಸ್ಬೇಕು.
ಹ್ಞೂ
ಯಾವುದೇ ಕಾರಣಕ್ಕೂ ಬೇರ್ಪಡಿಸಿದ್ರೆ ಎಲ್ಲರಿಗೂ ಒಳ್ಳೇದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಆಮೇಲೆ ಬೆಳಗ್ಗೆ ನೀವು ಒಂದು ಅಬ್ಸರ್ವ್ ಮಾಡಿರ್ತೀರಾ, ಜನಗಳು ಹತ್ತತ್ರನೇ ಹೋಗ್ತಾರೆ ಆನೆ ಬರ್ತಿದ್ರು. ಸೊ ಅವ್ರಿಗೆ ಏನು ಹೇಳ್ತೀರಾ ನೀವು?
ಏ ಏನು ಇಲ್ಲ, ಭೀಮಾ ಒಂಥರ ಮುಂಚೆಯಿಂದನೂ ಅದೇ ರೀತಿ ಇತ್ತು. ಏನು ವೆಂಕಟೇಶಣ್ಣ ಅವ್ರಿಗೊಂದು ಕೊಂದಿದ್ ಬಿಟ್ರೆ ಭೀಮಾ ಹತ್ರದಿಂದ ವಿಡಿಯೋ ಮಾಡ್ಲಿ ನೋಡ್ಲಿ, ಅದು ಅದ್ರ ಪಾಡಿಗೆ ಹೋಗ್ತಾ ಇರುತ್ತೆ. ಅದು ಏನು ತಿನ್ನೋದು ಇಲ್ಲ, ಬಾಳೆ ಇರ್ಲಿ ಏನೇ ಇರ್ಲಿ, ಅದು ಹೋಗಕ್ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ಬಾಳೆಗೊನೆ ತಗೊಂಡೋಗಿ ಅದಕ್ಕೆ ಬಾಯಿಗೆ ಕೊಟ್ಟರು ಅದು ತಿನ್ನಲ್ಲ.
ಹ್ಞೂ
ಆ ಥರ ಸ್ವಭಾವದ್ದು ನಮ್ಮ ಭೀಮಾ. ಈಗ ಒಂದೇ ನೈಟಲ್ಲಿ ಬಂದಿದ್ದಾನಂದ್ರೆ ಎಲ್ಲೂ ಸ್ಟೇ ಆಗಿಲ್ಲ ಅವನು, ಈಗ ಎಲ್ಲೂ ಕೂಡ ಆಗಿಲ್ಲ. ಒಂದ್ ಕಡೆ ನನ್ನ ಹತ್ರ ಒಂದು ವಿಡಿಯೋ ಇದೆ, ಅದು ತೋಟದಲ್ಲಿ ಮಲಗಿದಾನೆ, Bikkodu ಭಾಗ ಯಾವಾಗ ಬಂತು Bikkodu ಎಸ್ಟೇಟಿಗೆ ಮಧ್ಯಾಹ್ನ ಮಧ್ಯಾಹ್ನ ಬಂದ್ ಬಂದು ಆನೆ ಬಂದಿಲ್ಲ, ಈ ಕಡೆ ದಾಟುತ್ತೆ, ರೋಡ್ ದಾಟುತ್ತೆ ಅಂತ ಎಲ್ಲ ತುಂಬಾ ಜನ ಕಾಯ್ತಾ ಇದ್ರು.
ಹ್ಞೂ ಬೆಳಗ್ಗೆ ಮಧ್ಯಾಹ್ನ. ಹ್ಞೂ ಹ್ಞೂ
ಅದರ ಒಂದು ಸ್ವಲ್ಪ ಹೊತ್ತು ಮುಂಚೆ ಸ್ವಲ್ಪ ಹೊತ್ತು ಮಲಗಿದ್ದ ನಮ್ಮ ಭೀಮ.
ಹ್ಞೂ ಹ್ಞೂ ಒಂದು ಸತಿ ಸ್ನಾನನೂ ಆಯ್ತು ಅಲ್ಲಿ ನೀರಲ್ಲಿ.
ಆ ಈಗ ದಾಟಿದ ಮೇಲೆ ನೀರಲ್ಲಿ ಮುಳುಗಿ ಸ್ನಾನನೂ ಆಯಿತು. ಎಲ್ಲರೂ ನೋಡಿದ್ರೆ ಅದು ಅದೊಂದು ನಮಗೆ ಕಾಣುತ್ತೆ.